ಒಂದು ಊರಲ್ಲಿ ಒಬ್ಬ ಜಿಪುಣ ಇದ್ದ. ಯಾರು ಹುಟ್ಟಿನಿಂದ ಜಿಪುಣರಾಗಿರೋಲ್ಲ, ತುಂಬಾ ಬಡಮಂತನದಲ್ಲಿ ಹುಟ್ಟಿದವನು. ಎಲ್ಲಕ್ಕೂ ಕಷ್ಟ, ಎರಡು ಹೊತ್ತಿನ ಊಟಕ್ಕೆ ಗತಿ ಇಲ್ಲ, ಎಲ್ಲಕ್ಕೂ ಪರದಾಟ. ಆ ಹುಡುಗ ತೀರ್ಮಾನ ಮಾಡಿಬಿಟ್ಟ, ನಾನು ದೊಡ್ಡವನಾದ್ಮೇಲೆ ಹಣ ಗಳಿಸ್ತೇನೆ, ಯಾವ ದಾರಿ ಅನ್ನೋದು ಮುಖ್ಯ ಅಲ್ಲ, ಹಣ ಗಳಿಸೋದು ಮುಖ್ಯ, ಸಾಕಾಗೋಷ್ಟು ಗಳಿಸ್ಬಿಡ್ತೀನಿ ಅಂತ ತೀರ್ಮಾನ ಮಾಡಿದ. ಹಣ ಕೂಡ್ಸಿಡೋಕೆ ಶುರು ಮಾಡಿದ. ಗಳಿಸಿದ ಹಣ ಅನುಭವಿಸ್ಲಿಲ್ಲ, ಯಾರಿಗೂ ಕೊಡಲಿಲ್ಲ. ಸ್ವಲ್ಪ ಹಣ ಬಂದೊಡನೆ ಇನ್ನಿಷ್ಟು ಬಡ್ಡಿ ವ್ಯವಹಾರದಲ್ಲಿ ಸೇರಿಸಿ ನಿಷ್ಕರುಣೆಯಿಂದ ವಸೂಲಿ ಮಾಡಿದ, ವ್ಯಾಪಾರ ಮಾಡಿದ, ಮೋಸ ಮಾಡಿದ. ಹಣ ಬಂತು, ಜಮೀನು ಕೊಂಡ್ಕೊಂಡ, ಅದ್ರ ಬೆಲೆ ಏರಿದಾಗ ಮಾರಿದ, ಮತ್ತೆ ಧನ ಗಳಿಸ್ಕೊಂಡ. ತನ್ನ ಅಲ್ಲದ ಜಮೀನನ್ನು ಅಧಿಕಾರಿಗಳ ಜೊತೆಗೆ ಸೇರ್ಕೊಂಡು ಲಂಚ ಕೊಟ್ಕೊಂಡು ತಂದ ಮಾಡ್ಕೊಂಡ. ದುಡ್ಡು ಬಂತು ಬಂತು ಬಂತು. ಅಂಗಡಿ ಕಟ್ಟಿಸ್ದ, ಮುಂಗಟ್ಟುಗಳನ್ನು ಕಟ್ಟಿಸ್ದ, ಬಾಡಿಗೆ ಕೊಟ್ಟ, ಬಂಗಾರ ವಜ್ರ ಗಳಿಸಿದ. ದೇಶದ ಪ್ರತಿಯೊಂದು ಊರಿನಲ್ಲಿ ಪರದೇಶದಲ್ಲಿ ವ್ಯಾಪಾರ ವ್ಯವಹಾರ ಮಾಡಿಬಿಟ್ಟ. ದಿನನಿತ್ಯ ಹಣ ಸಂಗ್ರಹ ಹೆಚ್ಚಾಗ್ತದೆ ನೋಡಿ ನೋಡಿ ಸಂತೋಷಪಟ್ಟ. ಆದ್ರೆ ಆತ ಮಾತ್ರ ದರಿದ್ರರಂಗೆ ಬದುಕಿದ್ದ. ಒಂದು ದಿನ ಜ್ಞಾನೋದಯ ಆಯ್ತು ಅವನಿಗೆ. ಈಗಾಗಲೂ ನನಗೆ 65 ವರ್ಷ ಆಯಿತು, ಬರೀ ದುಡಿದದ್ದೇ ಬಂತು, ಅನುಭವಿಸೋದು ಯಾವಾಗ ಆಯ್ತು? ಇನ್ನೊಂದು ವರ್ಷ ದುಡ್ಡು ಗಳಿಸಿ ಆಮೇಲೆ ರಾಜನಂಗೆ ಶ್ರೀಮಂತಿಕೆಯಲ್ಲಿ ಬದುಕ್ಬಿಡ್ತೇನೆ ಅಂತ ತೀರ್ಮಾನ ಮಾಡಿದ. ಮರುದಿನ ಬೆಳಗ್ಗೆ ಎದ್ದಾಗ ಕಣ್ಣು ಯಾಕೋ ಮಂಜು ಆದಂಗೆ ಕಾಣಿಸ್ತು, ಮುಂದೆ ಯಾರೋ ನಿಂತಂಗೆ ಕಾಣಿಸ್ತು, ಮಂಜು ಮಂಜು. ಯಾರದು ಅಂತ ಕೇಳ್ದ. ಚಿತ್ರ ನಿಧಾನ ಸ್ಪಷ್ಟ ಆಯ್ತು. ಮುಂದಿದ್ದ ಅಪರಿಚಿತ ವ್ಯಕ್ತಿ ಇದ್ದಾನ, ಅವನು ಹೇಳ್ದ, ನಾನಯ್ಯ ಯಮದೂತ, ಈ ಕ್ಷಣಕ್ಕೆ ನಿನ್ನ ಆಯುಷ್ಯ ಮುಗೀತು, ನೀನು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂದ. ಈ ಜಿಪುಣನ ಎದೆ ಒಡೆದೋಯ್ತು. ಕಲ್ಪನೆ ಮಾಡ್ಕೊಳ್ಳಿ ಕೇಳುಗ್ರೆ, 65 ವರ್ಷ ದುಡಿದು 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 ಕಟ್ಟಿಟ್ಟಿದ್ದಾನೆ, ಈಗ ಮುಗೀತು ಆಯುಷ್ಯ ಅಂದ್ರೆ, ಅಯ್ಯೋ ಇಷ್ಟು ದಿನ ಕಷ್ಟಪಟ್ಟಿದ್ದೆ ಮಾರಾಯ, ಇನ್ಮೇಲೆ ಸುಖ ಇರಬೇಕು ಅಂತ. ಈಗ ಹೆಂಗ್ ಬರಲಿ, ಒಂದು ವರ್ಷ ಅವಕಾಶ ಕೊಡಪ್ಪ ನನಗೆ, ಆಮೇಲೆ ಸಂತೃಪ್ತಿಯಿಂದ ಬದುಕಿ ನಿನ್ ಜೊತೆಗೆ ಬರ್ತೀನಿ ಅಂತ ಹೇಳ್ದ. ಯಮದೂತ ಕೇಳ್ತಾನ, ಸಾಧ್ಯ ಇಲ್ಲ ಅಂದ. ಆಗ ಜಿಪುಣ ವ್ಯಾಪಾರ ಕೇಳ್ದ, ನೋಡಪ್ಪ ಸ್ನೇಹಿತ ನೀನು, ನನ್ನ ಹತ್ರ ಈಗ 3,000 ಕೋಟಿ ರೂಪಾಯಿ ಇದೆ, ಆದರೆ 1,000 ಕೋಟಿ ರೂಪಾಯಿ ನಿನಗೆ ಕೊಡ್ತೇನೆ, ಕನಿಷ್ಠ 6 ತಿಂಗಳಾದ್ರೂ ಸಮಯ ಕೊಡು ನನಗೆ ಅಂತ ಕೇಳ್ಕೊಂಡ. ಯಮದೂತ ಮಾತೇ ಆಡ್ಲಿಲ್ಲ, ಕೊರಳಿಗೆ ಹಗ್ಗ ಹಾಕಿ ಹೇಳ್ದ. ಜಿಪುಣನ್ ಗೊತ್ತಾಯ್ತು ಇನ್ ಬಿಡಲ್ಲ ಅಂತ. ಯಮದೂತನ ಕಾಲಿಗೆ ಬಿದ್ದ, ದೇವ್ರೇ ಪ್ರಭು, 6 ತಿಂಗಳು ಬೇಡಪ್ಪ, ನಾ ಗಳಿಸಿದ್ದೇನೆಲ್ಲ 3,000 ಕೋಟಿ ರೂಪಾಯಿ ಪೂರ್ತಿ ನಿನಗೆ ಕೊಟ್ಬಿಡ್ತೀನಿ, ಒಂದು ದಿವಸನಾದ್ರೂ ಬೇಡಯ್ಯ ನನಗೆ, ಆ ಬಾಕಿ ಕೆಲಸ ಎಲ್ಲ ನಾಮಿನೇಷನ್ ಮಾಡೋದೆಲ್ಲ ಇರ್ತದೆ, ಅದು ಮಾಡಿ ಬಂದ್ಬಿಡ್ತೇನೆ, ಒಂದು ದಿವಸ ಕೊಡೋದು ಸಾಕು ನನಗೆ. ಯಮದೂತ ನಕ್ಕ, ಮೂರ್ಖ, ಈ ನೀನು ಭೂಲೋಕ ದುಡ್ಡು ತಗೊಂಡು ನಾನೇನು ಮಾಡ್ಲು ಅಲ್ಲಿ, ನನಗೇನು ಪ್ರಯೋಜನ ಇಲ್ಲ, ಒಂದು ಕ್ಷಣನೂ ಬಿಡೋಕ್ಕಾಗಲ್ಲ ನಿನ್ನ, ಮುಗೀತು ನಿಂದು ಅಂತ ಹಗ್ಗ ಹೇಳ್ದ. ಆ ಪೂರ್ತಿ ಹತಾಶ ಹೋದ ಜಿಪುಣ ಅವನು. ದಯವಿಟ್ಟು ಮರಯ, ದಯವಿಟ್ಟು ನನಗೋಸ್ಕರ ಒಂದು ನಿಮಿಷ ಕೊಡ್ತೀಯ ಅವಧಿ, ಜಾಸ್ತಿ ಬೇಡ, ಒಂದು ನಿಮಿಷ ಕೊಡ್ತೀಯ ಯಾಕೆ ಅಂತ ಕೇಳ್ದ. ನನ್ನ ಸಲುವಾಗಿ ಅಲ್ಲಪ್ಪ, ಜನರಿಗೊಂದು ಮಾತು ಬರಿಬೇಕಾಗಿದೆ ನಾನು, ಆಮೇಲೆ ನಿನ್ ಜೊತೆಗೆ ಬಂದ್ಬಿಡ್ತೀನಿ ಅಂತ ಕಣ್ಣೀರು ಸುರ್ಸೋಕ್ ಶುರು ಮಾಡ್ದ. ಈ ಬಾರಿ ಯಮದೂತ ಸ್ವಲ್ಪ ಕರುಣೆ ತೋರಿಸ್ದ. ಆಯ್ತು, ಒಂದೇ ನಿಮಿಷ, ಬೇಗ ಮುಗಿಸು ಅಂದ. ಈತ ಅಳ್ಕೊಂಡು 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 ತನ್ನ ಮುಂಗೈಯನ್ನು ಕೊರ್ಕೊಂಡ ಕರಕ್ಕಂತ ರಕ್ತ ಚಿಲ್ತು. ತನ್ನ ಬೆರಳನ್ನು ಅದರಲ್ಲಿ ಎದ್ದಿ ಅವಸರದಿಂದ ಬರ್ದ. ಏನ್ ಬರ್ದ ಗೊತ್ತೇ ಸ್ನೇಹಿತರೆ? ಆತ್ಮೀಯರೇ, ನಾನು 3,000 ಕೋಟಿ ರೂಪಾಯಿ ಗಳಿಸಿಟ್ಟಿದ್ದೇನೆ. ಅದು ಎಲ್ಲವನ್ನೂ ಕೊಡ್ತೀನಿ ಅಂದ್ರೂ ಕೂಡ ಮೃತ್ಯುವಿನಿಂದ ಒಂದು ನಿಮಿಷ ಕೂಡ ಪಡೆಯೋಕ್ಕಾಗಲಿಲ್ಲ ನನಗೆ. ಜೀವನದ ಪ್ರತಿ ಕ್ಷಣವನ್ನು ಸರಿಯಾಗಿ ಬಳಸಿ, ಯಾಕೆಂದ್ರೆ ಪ್ರತಿ ಕ್ಷಣದ ಬೆಲೆ 3,000 ಕೋಟಿಗಿಂತ ಹೆಚ್ಚು ಅನ್ನೋದನ್ನು ಇವತ್ತು ಅರ್ಥ ಮಾಡ್ಕೊಂಡಿದ್ದೀನಿ ಅಂದ. ಮರುಕ್ಷಣ ಅವನ ಜೀವ ದೇಹದಿಂದ ಬೇರೆ ಆಗೋಯ್ತು. ಜೀವನದ ಪ್ರತಿ ಕ್ಷಣ ಅತ್ಯಂತ ಅಮೂಲ್ಯವಾದದ್ದು. ಮುಂದೆ ನೀವು ಏನು ಕೊಟ್ಟರು, ಎಷ್ಟು ಸಾವಿರ ಕೋಟಿ ಕೊಟ್ಟರು ಕೂಡ ಅರ್ಧ ಕ್ಷಣ ಕೂಡ ಸಿಗೋಲ್ಲ ನಮಗೆ. ಆದ್ದರಿಂದ ಅದರ ಬೆಲೆಯನ್ನು ಅರಿತು ನಡೆದಷ್ಟು ನಮ್ಮ ಜೀವಕ್ಕೆ ಬೆಲೆ ಬರ್ತದೆ. ಹಾಗೆ ಬರೋ ಹಾಗೆ ಪ್ರತಿ ಕ್ಷಣವನ್ನು ಆಸ್ವಾದಿಸಿ ಪ್ರಯೋಜನಕಾರಿಯಾಗಿ ಬಳಸಬೇಕು.